ಇವತ್ತು ಸೂಪರ್ ಆಗಿರೋ ಅಂಥ ಟ್ರೆಡಿಷ್ನಲ್ ರೆಸಿಪಿ ಅಂತ ಹೇಳ್ಬೋದು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ ಅವಸಮ ಅಂತ ಹೇಳ್ಬೋದು ನಾನು ಗೊಬ್ಬಟ್ಟೆ ಮಾಡೋಕ್ಕೆ ಬರಲ್ಲ ರೀ ಅಂತ ಅನ್ನೋರು ಈ ರೀತಿಯಾಗಿ ಮಾಡಿ ಸೂಪರಾಗಿ ಬರುತ್ತೆ ನಾನಿಲ್ಲಿ ಸುಮಾರು ಒಂದು ಬೌಲು ಅಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ ಒಂದೂವರೆಯಿಂದ ಎರಡು ಬೌಲು ಅಷ್ಟು ಮೈದಾ ಹಿಟ್ಟನ್ನು ಕೂಡ ಹಾಕೋತಾ ಇದ್ದೀನಿ ನೀವು ನಾನು ಈಗ ಮಾಡ್ತಾ ಇರೋವಂಥ ಕ್ವಾಂಟಿಟಿ ಸುಮಾರು ಒಂದು ಐವತ್ತರಿಂದ ಅರುವತ್ತು ಪೂರಿಗಳಾಗತ್ತೆ ಸ್ನೇಹಿತರೆ ಚಿಟಿಕೆ ಉಪ್ಪು ಸ್ವಲ್ಪ ಅರಿಶಿಣ ಇಷ್ಟನ್ನೆಲ್ಲ ಹಾಕ್ಕೊಂಡು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ ನೋಡಿ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು ಅದು ಮೈದಾ ಹಿಟ್ಟು ರವೆ ಎಲ್ಲ ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು ತುಂಬ ಗಟ್ಟಿಯಾಗಿ ಕಲಿಸ್ಕೊಳ್ಳೋದು ಬೇಡ ನಾವಿಲ್ಲಿ ಚಿರೋಟಿ ರವೆ ಹಾಕಿರೋದ್ರಿಂದ ಅದು ಸ್ವಲ್ಪ ಹರಳೋದಕ್ಕೆ ನೀರು ಬೇಕು ಸೊ ಪೂರ್ತಿ ಗಟ್ಟಿಯಾಗಿ ಕಲಿಸ್ಕೊಂಬಿಟ್ರೆ ಅದು ಇನ್ನೂ ಕೂಡ ಗಟ್ಟಿಯಾಗಿಬಿಡುತ್ತೆ ಸೊ ನೋಡಿಕೊಂಡು ಹಿಟ್ಟನ್ನು ನಾನು ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ಆ ಹದವಾಗಿ ಕಲಿಸ್ಕೊಂಡ್ರೆ ಸಾಕು ನೋಡಿ ಆಲ್ಮೋಸ್ಟ್ ಎಲ್ಲ ಆಗ್ತಾ ಬಂದಿದೆ ನೋಡಿ ಈ ರೀತಿಯಾಗಿ ಇಷ್ಟು ಗಟ್ಟಿ ಇದ್ದರೆ ಸಾಕು ತುಂಬ ಗಟ್ಟಿಯಾಗಿ ಬೇಡ ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ ಬನ್ನಿ ಮಸಾಲೆಗೆ ಏನೇನು ಬೇಕು ಅಂತ ನೋಡ್ಕೊಳೋಣ ಮಸಾಲೆ ಅಲ್ಲ ಇದು ಸ್ವೀಟ್ ರೆಸಿಪಿ ಇರೋದನ್ನ ಸ್ವೀಟಿಗೆ ನಾನಿಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ ಒಂದು ಐದು ಏಲಕ್ಕಿ ಒಂದು ಮುಕ್ಕಾಲು ಬೌಲಷ್ಟು ಉರಿಗಡ್ಲೆ ತಗೊಂಡಿದ್ದೀನಿ ಒಂದು ಹದಿನೈದು ಗೋಡಂಬಿ ಅಥವಾ ಬಾದಾಮಿ ಯಾವ್ದು ಬೇಕಾದರೂ ತಗೊಂಡ್ಬೋದು ನಾನು ಇಲ್ಲಿ ಬಾದಾಮಿ ತಗೊಂಡಿದ್ದೀನಿ ಫಸ್ಟು ಕಾಯಿ ಮತ್ತೆ ಏಲಕ್ಕಿಯನ್ನ ಒಂದು ಪುಡಿ ಪುಡಿ ಮಾಡ್ಕೊಂಡು ಬರೋಣ ಸ್ನೇಹಿತರೆ ನೋಡಿ ಈ ರೀತಿಯಾಗಿ ಇವಾಗ ಇದಕ್ಕೆ ಬಾದಾಮಿ ಉರಿಗಡಲೆ ಪ್ರತಿಯೊಂದನ್ನು ಹಾಕ್ಕೊಂಡು ನೀವು ಈ ಟೈಮ್ನಲ್ಲಿ ಒಂದು ಸ್ಪೂನು ಅಥವಾ ಒಂದೆರಡು ಸ್ಪೂನು ನೀವು ಗಸಗಸೆ ಬೇಕಾದರೂ ಹ್ಯಾಡ್ ಮಾಡ್ಕೊಳ್ಬೋದು ಸ್ವಲ್ಪ ನೀರನ್ನು ಹ್ಯಾಡ್ ಮಾಡಿಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು ನೋಡಿ ಈ ರೀತಿಯಾಗಿ ನಮಗೆ ತರಿತರಿಯಾಗಿನೂ ಕೂಡ ಸಿಗಬಾರ್ದು ಫೈನ್ ಪೇಸ್ಟ್ ಆಗಿರಬೇಕು ಈಗ ರೆಡಿ ಆಗಿದೆ ಬನ್ನಿ ನಾನು ಕಾಯಿ ತೊಗೊಂಡಿದ್ದೆ ಅಲ್ವ ಸೇಮ್ ಅದೇ ಮೆಷರ್ಮೆಂಟ್ ಬೌಲಲ್ಲಿ ಒಂದು ಬೌಲಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ ಆದಷ್ಟು ಆರ್ಗ್ಯಾನಿಕ್ ಬೇಡ ಸ್ನೇಹಿತರೆ ಯಾಕಂದರೆ ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ ಮಾಮೂಲು ಬೆಲ್ಲಕ್ಕೂ ಆರ್ಗ್ಯಾನಿಕ್ ಬೆಲ್ಲಕ್ಕೂ ಕೆಲವೊಬ್ಬರು ನಾವಿಲ್ಲ ಅದನ್ನೇ ಯೂಸ್ ಮಾಡ್ತೀನಿ ಅಂದರೆ ಮಾಡ್ಬೋದು ಏನು ಪ್ರಾಬ್ಲಮ್ ಇಲ್ಲ ಬಟ್ ನನಗೆ ಟೇಸ್ಟು ಚೇಂಜ್ ಬಂದುಬಿಡುತ್ತೆ ಲಾಸ್ಟ್ ಟೈಮ್ ಮಾಡಿದಾಗ ಆ ಥರ ಆಗಿತ್ತು ಅದಕ್ಕೆ ನಾನೇನು ಮಾಡ್ತೀನಿ ಮಾಮೂಲು ಬೆಲ್ಲನೇ ಹಾಕಿದ್ದೀನಿ ಪುಡಿ ಮಾಡಿ ಹಾಕ್ಕೊಂಡ್ರೆ ಬೇಗ ನೀರಲ್ಲಿ ಕರಗತ್ತೆ ಒಂದು ಎರಡು ಗ್ಲಾಸ್ ನೀರು ಹಾಕೊಂಡ್ಬಿಟ್ಟು ಕರ್ಗಿಸ್ಕೊಂಡು ನಾವು ರುಬ್ಬಿಟ್ಕೊಂಡಿರೋವಂಥ ಕಾಯಿ ಕಡಲೆ ಬಾದಾಮಿ ಇತ್ತಲ್ವ ಅದನ್ನು ಹಾಕ್ಕೊಂಡು ಒಂದು ಒಳ್ಳೆ ಕುದಿ ಬರಬೇಕು ಬೆಲ್ಲದಲ್ಲಿ ಏನಾದರೂ ಡಸ್ಟ್ ಇತ್ತು ಅಂದರೆ ನೀವು ಸೋಸ್ಕೊಳ್ಬೋದು ಇಲ್ಲೇನು ಡಸ್ಟ್ ಇರಲಿಲ್ಲ ಸೊ ಅದಕ್ಕೆ ನಾನೇನು ಸೋಸಿಲ್ಲ ಸ್ನೇಹಿತರೆ ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ ಕುದಿತಾ ಕುದೀತಾ ಇದು ಗಟ್ಟಿ ಪಾಯಸದ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ಈ ಸ್ವೀಟ್ ಹೆಸರು ಪೂರಿ ಪಾಯಸ ಅಥವಾ ಹಾಲು ಒಬ್ಬಟ್ಟು ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನಮಗೆ ಅಜ್ಜಿ ಅಮ್ಮ ಮಾಡ್ಕೊಡೋರಲ್ಲ ತುಂಬ ಟೇಸ್ಟು ಎರಡು ಮೂರು ದಿನ ಇಟ್ಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇವತ್ತು ಮಾಡಿ ನಾಳೆ ತಿಂದರೆ ರುಚಿ ಜಾಸ್ತಿ ಸ್ನೇಹಿತರೆ ಆ ರೀತಿಯಾಗಿರೋವಂಥ ಸ್ವೀಟು ಟ್ರೆಡಿಷನಲ್ ಅಂತ ಹೇಳ್ಬೋದು ಸಲ ನೀವು ಕೂಡ ಈ ಒಂದು ಸ್ವೀಟನ್ನು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ನೋಡಿ ಚೆನ್ನಾಗಿ ಕುದ್ದಿದೆ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಬಿಡೋಣ ನಾವು ಪೂರಿ ಹಿಟ್ಟು ಕಲಸಿಟ್ಟಿದ್ದಲ್ಲಿ ಅಲ್ವಾ ಅದನ್ನ ಒಂದೆರಡು ಮೂರು ಸಲ ನಾದ್ಕೊಂಬಿಡೋಣ ಸಾಕು ನೋಡಿ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಳೋಣ ಇವಾಗ ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿನೇ ಉಂಡೆ ತೊಗೋತಾ ಇದ್ದೀನಿ ಒಂದೊಂದೇ ಪೂರಿನ ಲಟ್ಟಿಸ್ತಾ ಇಲ್ಲ ಸ್ನೇಹಿತರೆ ಒಂದೇ ಸಲ ದೊಡ್ಡದಾಗಿ ಲಟ್ಟಿಸ್ಬಿಟ್ಟು ಅದರಲ್ಲಿ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಪೂರಿನ ರೆಡಿ ಮಾಡ್ಕೋತಾ ಇದ್ದೀನಿ ಈ ರೀತಿಯಾಗಿ ಮಾಡೋದರಿಂದ ಟೈಮು ಕೂಡ ಸೇವ್ ಆಗುತ್ತೆ ಮತ್ತು ಎಲ್ಲ ಪೂರಿನೂ ಒಂದೇ ಸೈಜಲ್ಲಿ ಬರುತ್ತೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿ ಪೂರ್ತಿ ತೆಳುವಾಗಿ ಲಟ್ಟಿಸ್ಕೋಬೇಕು ಸ್ನೇಹಿತರೆ ತುಂಬ ಅಂದರೆ ತುಂಬ ತೆಳುವಾಗಿ ಲಟ್ಟಿಸ್ಕೋಬೇಕು ನಾನಿಲ್ಲಿ ಈ ಥರ ಒಂದು ಬಾಕ್ಸ್ ತೊಗೊಂಡಿದ್ದೀನಿ ಅದು ಮುಂದೆ ಶಾರ್ಪ್ ಆಗಿತ್ತು ಅಂತ ಹೇಳಿದ್ರೆ ಪೂರಿನ ಚೆನ್ನಾಗಿ ಆಗುತ್ತೆ ನೋಡಿ ನಾವು ಹಿಂಗೆ ಜಸ್ಟ್ ಪ್ರೆಸ್ ಮಾಡಿದ ತಕ್ಷಣ ಕಟ್ ಅಲ್ವಾ ಈ ರೀತಿ ಆಗುತ್ತೆ ಇವಾಗ ಇದನ್ನೆಲ್ಲ ಎಕ್ಸ್ಟ್ರಾ ಇರೋ ಅಂಥ ಹಿಟ್ಟನ್ನೆಲ್ಲ ತೊಗೊಂಬಿಡೋಣ ನೋಡಿ ಸೂಪರಾಗಿ ಪೂರಿ ಒಂದೇ ಸಲ ಸಿಕ್ಸ್ ಏಯ್ಟ್ ರೆಡಿ ಆಗಿಬಿಟ್ಟಿದೆ ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ ಒಂದು ವೇಳೆ ಏನಾದರೂ ದಪ್ಪ ಇದೆ ಅಂತ ಅನಿಸಿದ್ರೆ ಇನ್ನೊಂದು ರೌಂಡು ನೀವು ಲಟ್ಟಿಸ್ಕೊಳ್ಬೋದು ಇಲ್ಲಿ ಎಣ್ಣೆನ ಐ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ ಮೀಡಿಯಮ್ ಫ್ಲೇಮ್ನಲ್ಲೇ ನಾನು ಇಟ್ಟಿಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ರೆ ಎಣ್ಣೆ ಕುಡಿಯುತ್ತೆ ಅಂತ ನೋಡಿ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ ಬೇಗನೆ ಬಂದ್ಬಿಡುತ್ತೆ ಎಲ್ಲ ಪೂರಿನೂ ಉಬ್ಬುತ್ತೆ ಸ್ನೇಹಿತರೆ ಒಂದು ವೇಳೆ ನೀವು ಉಬ್ಬಿಲ್ಲ ಅಂದರೆ ಏನು ಯೋಚನೆ ಮಾಡಬೇಡಿ ಟೇಸ್ಟ್ ಏನು ಚೇಂಜ್ ಆಗೋದಿಲ್ಲ ಅದು ಕೂಡ ಚೆನ್ನಾಗಿರುತ್ತೆ ಇದು ಚೆನ್ನಾಗಿರುತ್ತೆ ನೋಡಿ ಎರಡೂ ಕಡೆಯಲ್ಲೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಲರ್ ಸ್ವಲ್ಪ ಈ ಥರ ಹಿಂಗೆ ಚೇಂಜ್ ಆಗಬೇಕು ಸ್ನೇಹಿತರೆ ಆವಾಗ ತುಂಬ ಚೆನ್ನಾಗಿರುತ್ತೆ ನೋಡಿ ಈಗ ಎ ಇದೇ ರೀತಿಯಾಗಿ ಪ್ರತಿಯೊಂದು ಪೂರಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆನ ಸ್ವಲ್ಪ ಕೂಡ ಅಬ್ಸರ್ವ್ ಮಾಡೋದಿಲ್ಲ ಮತ್ತು ಕ್ರಿಸ್ಪಾಗಿನೂ ಬರುತ್ತೆ ಅಯ್ಯೋ ಕ್ರಿಸ್ಪಾಗಿ ಬಂದುಬಿಟ್ಟಿದೆ ಹೇಗೆ ಏನು ಅಂತ ಏನು ಯೋಚನೆ ಮಾಡಬೇಡಿ ನಾವು ಪಾಯಸಕ್ಕೆ ಹಾಕಿದ ತಕ್ಷಣ ಅದು ಸಾಫ್ಟ್ ಆಗಿಬಿಡುತ್ತೆ ನೋಡಿ ಈಗ ಆಲ್ಮೋಸ್ಟ್ ಆಗಿದೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೂರಿ ರೆಡಿ ಆಗಿದೆ ಅಂತ ತುಂಬ ಚೆನ್ನಾಗಿ ಪೂರಿಗಳು ಬಂದಿತ್ತು ಸ್ನೇಹಿತರೆ ಬನ್ನಿ ಇವಾಗ ಪಾಯಸ ನಾವು ಇದಕ್ಕೆ ಡಿಪ್ ಮಾಡಬೇಕಾದ್ರೆ ಸ್ವಲ್ಪ ಬಿಸಿನೇ ಇರಬೇಕು ಸ್ನೇಹಿತರೆ ಇದು ಪಾಯಸ ಬಿಸಿ ಇತ್ತು ಅಂದರೆ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ಪೂರಿ ಬೇಗ ಸಾಫ್ಟ್ ಆಗುತ್ತೆ ಇವಾಗ ಒಂದೊಂದೇ ಪೂರಿಗಳನ್ನು ಇದಕ್ಕೆ ಹಾಕ್ಬಿಟ್ಟು ಡಿಪ್ ಮಾಡೋಣ ಒಂದು ಐದು ನಿಮಿಷ ಅದರಲ್ಲೇ ಬಿಟ್ಟರೆ ಸಾಕು ಅದೆಲ್ಲ ಸಾಫ್ಟ್ ಆಗಿಬಿಡುತ್ತೆ ಪೂರಿ ಎಲ್ಲ ಸಾಫ್ಟ್ ಆಗುತ್ತೆ ಮೇಲೆ ಕೆಳಗೆ ಎರಡೂ ಸೈಡಲ್ಲೂ ಕೂಡ ಚೆನ್ನಾಗಿ ಪಾಯಸ ಅಬ್ಸರ್ವ್ ಮಾಡ್ಕೊಬೇಕು ಆ ರೀತಿಯಾಗಿ ಎರಡೂ ಸೈಡು ಡಿಪ್ ಮಾಡಬೇಕು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಒಂದು ಅರ್ಧ ಗಂಟೆ ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು ಸ್ನೇಹಿತರೆ ಒಂದು ವೇಳೆ ಹೋಳ್ಗೆ ಮಾಡೋಕ್ಕೆ ಬರೋಲ್ಲ ಅಂತ ಅನ್ನೋರು ಸೇಮ್ ಹೋಳ್ಗೆ ಮಾಡೋ ಅಂತ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಇದಕ್ಕೆ ಹಾಕಿದ್ದೀನಿ ಸೊ ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಹಬ್ಬಕ್ಕೂ ಒಬ್ಬಟ್ಟು ತಿಂದರೆ ಅಷ್ಟು ರುಚಿ ಅಂತ ಅನಿಸೋದಿಲ್ಲ ಸೊ ಅಪರೂಪಕ್ಕೆ ತಿನ್ನಬೇಕು ಈ ರೀತಿಯಾಗಿ ಒಂದ್ಸಲ ನೀವು ಆಲೂ ಒಬ್ಬಟ್ಟು ರೆಸಿಪಿಯನ್ನು ಟ್ರೈ ಮಾಡಿ